ಏ, ಯಾಕೆ ಹಿಂಗ್ ಅಳ್ತಾ ಕೂತಿದ್ದಿ? ಯಾರೋ ಸತ್ಕಿತ್ತೋದ್ರ ಮನೇಲಿ ಹೆಂಗೆ? ಓ, ಸತ್ತಗೊಳಲ್ ನಿನ್ ತಂಗಿ, ಅದಕ್ಕೆ ಅಳ್ತಾ ಕೂತಿದ್ಯಾ? ರೀ, ಹಂಗೆಲ್ಲ ಮಾತಾಡ್ಬೇಡಿ. ಇನ್ನೇನು ಹೊಟ್ಟೆಗೇನಾರು ಮಾಡಿದ್ದು ಹಿಂಗೆ ಅಳ್ತಾ ಕೂತಿದ್ಯೋ? ನನ್ಗೆ ಏನ್ ಮಾಡಕ್ಕೂ ಆಯ್ತಿಲ್ಲ. ಏನ್ ಮಾಡಕ್ಕೂ ಆಯ್ತಿಲ್ಲ ಅಂದ್ರೆ ಇನ್ನೇನ್ ಹಿಂಗೆ ಗಿರಿಸ್ತಾ ಕೂತ್ಕೊಂಡಿಯಾ? ಹೋಗ್ ಹೊಟ್ಟೆಗೇನಾರು ಮಾಡಾಗು. ಹೋದಳು ಓದ್ಲಂತೆ. ಏನ್ ಬಾರಿಗೆ ಆನಂದಾಗಿ ಕೆಲಸ ಮಾಡಳಲ್ಲ, ಅದಕ್ಕೆ ಹೆಂಗ್ ಅಳ್ತಾ ಕೂತಾಳೆ. ಮಾಡಕ್ ಕೆಲ್ಸ ಇದ್ರಲ್ವಾ, ಹೋಗು ಜಲ್ದಿ, ಹೊಟ್ಟೆ ಸಿಗ್ತದೆ, ಏನಾರು ಮಾಡಾಗು. ರೀ, ನನ್ನ ತಂಗಿ ನುಡಿ ಕೊಡಿ, ಎಲ್ಲಿದ್ದಾಳು ಹುಡುಕಿ. ಅದೇ ಈಗ ಬಾಯಿಗೆ ಬಂದಂಗೆ ಬೋದಾಕ್ಬಿಡ್ತೀನಿ. ಸುಮ್ಮನೆ ಎದ್ದೋದ್ರೆ ಸರಿ. ಈಗ ತಂಗಿ ಅಂತೆ ತಂಗಿ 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 ಅಂದಿದ್ಕೆ ಮಾಡದ್ಲಲ್ಲ ರೀ. ನನ್ನ ತಂಗಿಗೆ ಅದ್ ಬೇಕಂತೆ ಇದ್ ಬೇಕಂತೆ ಚೆನ್ನಾಗಿ ಬೋಳಿಸ್ತೆ ನನ್ನ. ಅವಳು ಸರಿಯಾಗಿ ಮಾಡ್ಬಿಟ್ಟೋದ್ಲ, ಇನ್ಯಾಕೆ ಮಾತಾಡಿ? ಸುಮ್ಮನೆ ಮಾತಾಡಿ ನಿನ್ ಮೇಲೆ ಕೋಪ ಬರಂಗ್ ಮಾಡ್ಬೇಡ. ಎದ್ದೋಗ್ ಅಡ್ಗೆ ಗಿಡ್ಗೆ ಮಾಡಿ ನಿನ್ ತಂಗಿನ ಇಲ್ಲ ಅನ್ಕೊಂಡಿರು. ರೀ, ನಿಮ್ಗೆ ಗೊತ್ತಲ್ವಾ ನನ್ನ ತಂಗಿ ಅಂದ್ರೆ ಎಷ್ಟು ಇಷ್ಟ ಅಂತ? ಆದ್ರೆ ಹಿಂಗ್ ಮಾಡ್ತಿದ್ರಲ್ಲ, ಹೋಗಿ ಹುಡ್ಕಿ ಎಲ್ಲಾದ್ರೂ. ಎಲ್ಲೋ ಹುಡ್ಕನೆ, ಎಲ್ಲಿ ಹುಡ್ಕನೆ ಹೇಳಾಯ್ತು. ಹೇಳ್ಬಿಟ್ಟು ಹೋಗಿದ್ದಾಳ ಹುಡ್ಕಕ್ಕೆ. ಎಲ್ಲಿ ಅಂತ ಹೋಗಿ ಹುಡ್ಕನವ ನಾನು? ನೋಡು ಗೀತಾ, ಸುಮ್ಮನೆ ಹುಚ್ಚಿಡ್ಸ್ಬೇಡ. ನಂಗೆ ನಿನ್ ಮಕ ನೋಡಿದ್ರು ಬರೀ ಅದೇ ನೆನಪಾಯ್ತದೆ. ಅವಳೇ ನೆನಪಾಗಿ ಕೋಪ ಆಗ್ತದೆ ನನಗೆ. ಥೂ, ಹೋಗಿ ಹೋಗಿ ನಿನ್ನನ್ನು ಲವ್ ಮಾಡಿ ಮದ್ವೆ ಆದ್ನಲ್ಲ, ಎಲ್ಲ ನನ್ನ ಹಣೆ ಬರ. ನಮ್ಮವ್ವ ಒಳ್ಳೆ ಸಂಬಂಧ ನೋಡಿದ್ಲು. ಬರೀ ನಿಮಗೆ ತಂದಿ ತಂದಿ ಹೇಳ್ದೆ ಹೇಳ್ದೆ ಸಾಕಾಯ್ತು, ತಂಗಿಗೆ ತಂಗಿಗೆ ಅಂತ. ಹೆಂಗ ನಮ್ಮ ಅಪ್ಪ ಅವ್ವ ತೋರಿಸಿದವಳನ್ನ ಮದ್ವೆ ಆಗಿದ್ರೆ ಆರಾಮಾಗಿ ರಾಜನಂಗಿರ್ಬೋದಿತ್ತು. ನಿನ್ನಂತ ದರಿದ್ರದವಳು ಮದ್ವೆ ಆದ್ನಲ್ಲ, ಇದೆಲ್ಲ ಆಗ್ಬೇಕಾಗಿತ್ತೆ. ಈ ದರಿದ್ರ ಜೊತೆ ಇನ್ನೊಂದು ದರಿದ್ರನು ಕಟ್ಕೊ ಬಂದೆ ನನ್ನ ತಲೆಗೆ. <laughs> ಹೆಂಗೆಲ್ಲ ಮಾತಾಡ್ತಾ ಇದೀರಿ ಅಲ್ವಾ? ಥೂ, ನೀವೇ ತಾನೇ ಹಿಂದೆ ಬಿದ್ದು ಮದ್ವೆ ಐತೀನಿ ಮದ್ವೆ ಐತೀನಿ ಅಂದಿದ್ದು. ನನ್ನ ತಂಗಿ ನೋಡ್ಕೋಬೇಕು ಅಂದ್ರೆ ಅವಳನ್ನು ಕರ್ಕೊ ಬಂದ ಅಂದ್ಬಿಟ್ರಿ, ಇವಾಗ ದರಿದ್ರ ಅಂತ ಇದ್ದೀರಾ? ದರಿದ್ರ ಅಲ್ದೆ ಇನ್ನೇನ್ ಮತ್ತೆ? ಥೂ, ಮನೆಗ್ ಬರಕ್ಕೆ ಆಯ್ಕಿಲ್ಲ ನನಗೆ. ಮುಖ ನೋಡಕ್ಕೆ ಆಸೆ ಆಯ್ತದ ನನಗೆ. ಅಲ್ಲ, ನಾನೇನ್ ಮಾಡ್ದೆ ಅಂತ? ಎಲ್ಲ ನನ್ನ ಕರ್ಮ ರೀ. ರೀ, ನಿನ್ ಮುಖ ನೋಡಕ್ಕೆ ಇಷ್ಟ ಆಯ್ತಿಲ್ಲ ನನಗೆ. ಅವ್ವ, ಅಣ್ಣ ಚೆನ್ನಾಗಿ ಬೈದ್ಬಿಟ್ಟು ಹೋಯ್ತಾನೆ. ನಿನ್ ಮಕ ನೋಡಕ್ಕೂ ಇಷ್ಟ ಇಲ್ಲ ಅಂದ್ಬಿಟ್ಟದ ಕಣವ. ಹಂಗೆ ಯಾಕೆ ಬೇಕು ಕಣ್ ಬಾ ಮೆರಿತಿದ್ಲು. ಗೀತಾ, ಗೀತಾ, ಯಾಕವ ಹಿಂಗ್ ಅಳ್ತಾ ಕೂತಿದಿ? ನೀನೇನವ ಹಿಂಗ್ ಮಾತಾಡ್ತಿದಿ? ಸುಮ್ನೆ ನಿಂತ್ಕೋಸಿ ಇವತ್ತು. ಏನು ಕೇಳ್ಬೇಡ, ಏನು ಮಾತಾಡ್ಬೇಡ. ಯಾಕೆ ಹೇಳ್ತಿಲ್ವಾ? ಸುಮ್ನೆ ನಿಂತ್ಕೋ. ಯಾಕವ ಇನ್ನೂ ಅಳ್ತಾ ಕೂತಿದ್ದಿ ಗೀತಾ? ಅತ್ತೆ, ಅಯ್ಯೋ ಪಾಪ, ನೀನ್ ನೋಡಿದ್ರೆ ಹೊಟ್ಟೆ ಉರಿತದೆ. ಹಿಂಗ ಅಳ್ತಾ ಕೂತಿದ್ಯಲ್ಲ, ಅಡ್ಗೆನೂ ಮಾಡಿಲ್ಲ, ಬರೀ ನಿನ್ ತಂಗಿ ಯೋಚನೆಲೇ ಕೊರಗ್ತಾ ಕೂತಿದ್ಯಲ್ಲ, ಸರಿಯವ? ನಾವೆಲ್ಲ ಇಲ್ವವ ನಿನ್ಗೆ? ಯಾಕೆ ಕೊರಗಿ? ಏನೋ ಅವಳ ಹಣೆಲ್ ಬರ್ದಂಗ ಆಗದೆ, ಅದಕ್ಕೆ ನೀನ್ ಯಾಕೆ ಚಿಂತೆ ಮಾಡಿ? ಸುಮ್ನಿರು, ಯೋಚನೆ ಮಾಡ್ಬೇಡ, ಎಲ್ಲ ಒಳ್ಳೇದಾಯ್ತದೆ. ಏನತ್ತೆ ಒಳ್ಳೇದು? ಏನ್ ಒಳ್ಳೇದು? ಈ ಮನೆ ಆಳು ಹಿಂಗ್ ಮಾಡ್ಬಿಟ್ಲಲ್ಲ, ನಾನು ಎಷ್ಟು ನಂಬಿದ್ದೆ ನನ್ನ ತಂಗಿ ತಂಗಿ ಅಂತ. ಈ ತರ ಮೋಸ ಮಾಡ್ಬಿಟ್ಲಲ್ಲ, ಕತ್ ಕೂದ್ಬಿಟ್ಲಲ್ಲ ನನ್ನ. ಇವ್ರಿಗೆ ಹುಡುಕಿ ಅಂತ ಹೇಳಿದ್ರು ಕೇಳ್ತಿಲ್ಲ, ನನ್ ಮೇಲೆ ರೇಗಾಡ್ತಾರೆ. ನಿನ್ನನ್ ಯಾಕೆ ಮದ್ವೆ ಆದೆ ದರಿದ್ರ, ಹಂಗೆ ಹಿಂಗೆ ಏನೇನೋ ನನಗ್ ಬೋದ್ರೆ ನಾನು ಏನ್ ಮಾಡ್ಲಿ? ನೀವೇ ಹೇಳಿ. ಆಯ್ತಾಯ್ತು, ಬೇಜಾರ್ ಮಾಡ್ಕೋಬೇಡ, ಸುಮ್ನಿರವ. ವಾ, ನಮ್ಮ ಅವ್ವಂಗೇನಾಯ್ತು? ಯಾಕೆ ಹಿಂಗ್ ಪೂಸಿ ಮಾಡ್ತಿದ್ದಾಳ ಅವಳನ್ನ? ಈಗ ತಾನೇ ಚೆನ್ನಾಗಿದ್ಲು, ಇವಳು ಯಾವ್ದಾರ ದೆವ್ವ ಗಿವ್ವ ಮೆಟ್ಕೊಬಿಡ್ತಾ? ಅವ್ವ, ಇದಕ್ಕೆ ಅವಳೇನ್ ಪೂಸಿ ಮಾಡ್ತಾ ಅವಳು ಆಡ್ತಿದ್ಕೆ ಸರಿಯಾಗಿ ಆಯ್ತು, ಸುಮ್ನಿರು. ಏ, ಸುಮ್ನಿನ್ ಕಣೆ. ಪಾಪ ಅವೆಣ್ಣ ಅಷ್ಟೊಂದು ನೊಂದ್ಕಣದೆ, ನನ್ನ ತಂಗಿ ಅವನ ಜೊತೆನೂ ಓಡದ್ಲಲ್ಲ ಅಂತ ಮಾನ ಮರ್ಯಾದೆ ಹೋಗಿಲ್ವಾ? ಅದಕ್ಕೆ ಅಷ್ಟೊಂದು ಬೇಜಾರ್ ಮಾಡ್ಕೊ ಅಳ್ತಾ ಕೂತದೆ ನೆನ್ನೆಯಿಂದನೂ. ಒಂದು ತೊಟ್ಟನಿ ನೀರ್ನು ಕುಡಿದಂಗೆ ತಿರ್ಗಂಗ್ ಮಾತಾಡ್ತೀಯಲ್ಲೇ, ಜ್ಞಾನ ಇಲ್ವಾ ನಿಂಗೆ? ಸುಮ್ನಿರು. ಊಟ ಗೀಟ ಏನು ಮಾಡಿಲ್ಲ, ನಾನು ಅಡಿಗೆ ಮಾಡೇನಿ, ಯಾಕ ಉಂಡೋಗ್ ನೀನು. ಸುಮ್ನಿರವ, ಅಳ್ಬೇಡ, ಬೇಜಾರ್ ಮಾಡ್ಕೋಬೇಡ, ಚೆನ್ನಾಗಿರ್ತಾಳ್ಕಂಡ್ ಸುಮ್ನಿರು ನಿನ್ ತಂಗಿ. ನೀನಲ್ಲಿ ಯೋಚನೆ ಮಾಡಿದ್ರೆ ಏನ್ ಪ್ರಯೋಜನ? ಅವಳಿಗೂ ನಿನ್ನಂಗೆ ಇರ್ಬೇಕಿತ್ತಲ್ವಾ ಜ್ಞಾನ? ನಮ್ಮ ಅಕ್ಕನ ಗತಿ ಏನು ಪಾಪ ಅಂತ. ಪಾಪ ಸುಮ್ನಿರು, ಹೋಗ್ಲಿ, ಆಗಿದ್ದಾಗೋಯ್ತು, ಈಗ ಏನ್ ಮಾಡೋದು? ನಾನು ಹುಡುಕಿಸ್ತೀನಿ, ಸುಮ್ನಿರು, ಆಯ್ತು, ತಲೆ ಕೆಡ್ಸ್ಕೊಬೇಡ. ಅತ್ತೆ, ನೀವ್ ಹಂಗೆಲ್ಲ ಮಾತಾಡ್ತಿರೋದು ನಂಗೆ ನಂಬಕ್ಕೆ ಆಯ್ತಿಲ್ಲ. ಅಯ್ಯೋ ಯಾಕವ, ನಾನು ಒಂದ್ ಹೆಣ್ಣಲ್ವಾ ನಿನ್ನಂಗೆ? ನಿನ್ ಕಷ್ಟ ನನಗೂ ಅರ್ಥ ಆಯ್ತದೆ ಸುಮ್ನಿರು. ಪಾಪ ಚಿಕ್ಕಂದ್ರಿಂದ ಬೆಳೆಸಿ ಗೋಡಗಳು ಅಂದ್ರೆ ಎಷ್ಟು ಸಂಕಟ ಆಯ್ತದೆ ಅಂತ ಅರ್ಥ ಆಯ್ತದೆ ನನಗೆ. ಯೋಚನೆ ಮಾಡ್ಬೇಡ, ಸುಮ್ನಿರು. ನಿನ್ನೆಯಿಂದ ಹೊಟ್ಟೆ ಗುಂಡಿಯೂ ಇಲ್ಲ. ಅವನು ಪಾಪ ಬೋದ್ಬಿಟ್ಟು ಹೋಗವ್ ನಿನ್ಗೆ. ನಾನೇ ಅಡ್ಗೆ ಮಾಡೀನಿ, ಎದ್ ಬಾ ಉಣ್ಣು ಓಸಿ. ಇಲ್ಲ ಕಣತ್ತೆ, ಬೇಡ. ಯಪ್ಪಣೆ, ಇದೇನಾಯ್ತು ನಮ್ಮ ಅವ್ವಂಗೆ? ಅಲ್ಲ, ಇಷ್ಟೊತ್ತು ಗಂಟ ಚೆನ್ನಾಗೇ ಇದ್ಲು, ಇವಳ ಜೊತೆ ಹಿಂಗ್ ಮಾತಾಡ್ತಾಳಲ್ಲ, ಏನ್ ಸಮಾಚಾರ? ಒಂದು ಅರ್ಥ ಆಯ್ತಲ್ಲ, ನನ್ಗೇನು ಹೇಳಿಲ್ಲ ಅವ್ವ. ಒಳ್ಳೊಳಗೆ ಅದೇನೇನ್ ಮಾಡಾಳು, ಇಲ್ಲ ನಿಜವಾಗ್ಲೂ ಹಿಂಗ್ ಆಡ್ತಿದಾಳೋ, ಒಂದು ಅರ್ಥನೇ ಆಯ್ತಿಲ್ಲ. ಅವ್ವ ಏನಾಯ್ತು ನಿಂಗೆ? ಸುಮ್ನೆ ನಿಂತ್ಕಣೆ. ಗೀತಾ ಬಹು ಉಣ್ಣೋಸಿಯಾ? ಹೆಂಗ್ ಊಟ ಸೇರೋದತ್ತೆ, ಹೆಂಗ್ ಊಟ ಮಾಡ್ಲಿ? ಊಟ ಮಾಡಕ್ಕೂ ಮನ್ಸಿಲ್ಲ. ಈ ತರ ಪರಿಸ್ಥಿತಿಗೆ ತಂದ್ಬಿಟ್ಲಲ್ಲ. ಅಯ್ಯೋ ಅವಳು ಹಂಗೆ ಇದ್ದಾಳ ಹಸ್ಕೊಂಡು ನಿನ್ನಂಗೆ. ನಿನ್ನ ನೆನ್ಸ್ಕೊಂಡು ನಿನ್ನ ನೆನ್ಸ್ಕೊಂಡ್ರೆ ಇಂಥ ಕೆಲಸ ಮಾಡ್ತಿದ್ಲಾ? ಬಾ ಹುಡ್ಕದ ಎಲ್ಲೋದಳು? ಪ್ರಪಂಚ ಚಿಕ್ಕದು, ಬಾ ಸಿಗ್ತಾಳೆ. ಎಲ್ಲೋದಳು? ಏ ದೇಶಾಂತರ ಹೊಂಟೋಗಿದ್ದಾಳ, ಬತ್ತಾಳ ಬಾ. ಇಲ್ಲ ನಾನು ಹುಡುಕ್ತೀನಿ, ತಲೆ ಕೆಡ್ಸ್ಕೊಬೇಡ, ಬಾ ಉಣ್ಣು. ಅವ್ವ ಅವ್ವ ಅವ್ವ, ಅದೇನಾಯ್ತು ಕಾಣೆ ಕಣವ, ಇವಳಿಗೂ ಇಲ್ಲ, ಯಾವ್ದೋ ದೆವ್ವ ಮೆಟ್ಕೊಬಿಟ್ಟದೆ ಬಿಡಿ. ಅದೇ ಎಷ್ಟು ಒಳ್ಳೆಯವ್ರು ನೀವು. ಅಯ್ಯೋ ಯಾವ ಒಳ್ಳೆಯವ್ರವ, ಮನ್ಸ ಅಂದ್ಮೇಲೆ ಒಳ್ಳೇದು ಕೆಟ್ಟದ್ದು ಎಲ್ಲ ಇರ್ತದೆ ಕಂತೆ. ಬಾ ಉಣ್ಣು, ಎದ್ ನಡಿ. ಅವಳ ಚಿಂತೆ ಎಲ್ಲ ಕೊರಗ್ಬೇಡ. ನಮ್ಮ ಮನೆ ಸೊಸೆ ನೀನು, ಹಿಂಗ್ ಕೂತ್ಕೊಂಡ್ರೆ ಆದದ? ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರೋಣೆ ಪಾಪ. ಬಾ. ಇಲ್ಲ ಕಣತೆ, ನೀವು ಊಟ ಮಾಡೋಗಿ, ನಾನು ಮಾಡಕ್ಕಿಲ್ಲ. ಏ ಹಂಗಂದ್ರ ಆದದ? ಊಟ ಬಿಟ್ಕೊ ಕೂತ್ಕೊಬಿಟ್ರೆ ಎಲ್ಲ ಸರಿ ಆದದ? ಓಡ್ ಬಂದ್ಬಿಟ್ಟಳ ಅವಳು. ನಮ್ಮ ಅಕ್ಕ ಹಸ್ಕೊಂಡವಳೆ ತಡಿ ನನ್ಗೋಸ್ಕರ ಅಂತ. ಬಾ, ಊಟ ಮಾಡ್ಬಾ. ಇಲ್ಲ, ಆಮೇಲೆ ಮಾಡ್ತೀನಿ, ನೀವು ಮಾಡಿ. ಏ ಬಾ ಅಂದ್ರೆ ನೀನು ಉಣ್ಣಿಲ್ಲ ಅಂದ್ರೆ ನಾನು ಉಣ್ಣಕ್ಕಿಲ್ಲ ನೋಡು ಅತ್ತೆ. ಸರಿ, ಇಲ್ಲಿಗೆ ಯಾಕ ಬರ್ತೀನಿ ಇರು. ಅವ ಏನೇ ಚಿಗೆ ದಾರಿ ಬಿಡು. ಏನಾಗ್ತದವ ನಿಂಗೆ? ಏನಾದದು? ಪಾಪ ಹಸ್ಕೊಂಡಾಳೆ, ನಿನ್ಗಾರು ಜ್ಞಾನ ಇಲ್ಲ. ಉಣ್ಬಿಟ್ಟು ಉಣ್ಬಿಟ್ಟು ಕೂತ್ಕೊತಿದಿ. ನಮ್ಮ ಅತ್ತಿಗೆ ಹಸ್ಕೊಂಡು ಹೊತ್ಕೊ ಕೂತಾಳೆ ತಡಿ, ಅಡ್ಗೆ ಗಿಡ್ಗೆ ಮಾಡಿ ಕೊಡೋದಾನ ಜ್ಞಾನ ಇಲ್ಲ ನಿನ್ಗೆ. ಆ ಏನಾ ದಾರಿ ಬಿಡು. ಪಾಪ ಹೆಣ್ಣು ಹಸ್ಕೊಂಡದೆ, ಅನ್ನ ಬಂದು ಕೊಡ್ತೀನಿ. ಅವವು ತಲೆಗಿಲೆ ಕೆಟ್ಟಿದೆ ಹೆಂಗೆ ನಿನ್ಗೆ? ಉಂಕನ್ ಚಿಗಿ ಚಿಗಿ. ಇದೇನಾಯ್ತು ನಮ್ಮ ಅವ್ವಂಗೆ? ಅಲ್ಲ, ಸೊಸೆ ಮೇಲೆ ಇಷ್ಟೊಂದು ಪ್ರೀತಿ, ಇದ್ದಕ್ಕಿದ್ದಂಗೆ ಏನಾಯ್ತು ಅವಳಿಗೆ? ನನ್ಗೆ ಹೇಳ್ದೆ ಏನೇನ್ ಮಾಡಾಳು. <laughs> ಅಂಜಲಿ, ಅಂಜಲಿ, ನನಗೆ ಮೋಸ ಮಾಡ್ಬಿಟ್ಟಲ್ಲ ಅಂಜಲಿ. ಎಷ್ಟು ಪ್ರೀತಿಯಿಂದ ಸಾಕಿದ್ದೆ. ಏನ್ ಗಿರ್ತಾ ಕೂತಾಳೆ ಸಿಂಪಲ್ ತಂಗಿ ಅಂತ. ತಕಬಾ, ತಕೋ ಉಣ್ಣು. ಅಯ್ಯಪ್ಪ, ನಿಜವಾಗ್ಲೂ ಏನೋ ಆಗ್ಬಿಟ್ಟದ್ ಬಿಡು ನಮ್ಮ ಅವ್ವಂಗೆ. ಅಲ್ಲ, ಊಟ ತಂದ್ಕೊಡಷ್ಟು ತಾನೇ ಅಡ್ಗೆ ಮಾಡ್ಕೊ ಬಂದವಳೆ. ತಕವ, ಏನ್ ನೋಡ್ತಾ ಊಟ ಮಾಡು. ಅತ್ತೆ, ನೀವು ಇಷ್ಟೊಂದು ಒಳ್ಳೆಯವರು ಅಂತ ಗೊತ್ತಿತ್ತಿಲ್ಲ. ನಿಮ್ಗೆ ಏನೇನೋ ಮಾತಾಡ್ಬಿಟ್ಟೆ, ಹಿಂತಿರಿಕಂಡೆಲ್ಲ ಮಾತಾಡಿದೆ. ಅಯ್ಯೋ ಹೋಗ್ಲಿ ಬಿಡು, ಆಯ್ತು. ತಕೋ, ಮೊದ್ಲು ಊಟ ಮಾಡು. ತಿನ್ಸನ ನಾನೇ? ಹಾ ಹ್ಮ್ ಮುಗೀತು ಕತೆ. ಅಯ್ಯೋ ಬೇಡ ಅತ್ತೆ, ನಾನೇ ತಿಂತೀನಿ ಕೊಡಿ ಆಯ್ತು. ನೀವೇ ಅಡ್ಗೆ ಮಾಡಿದ್ರಾ? ಉಂಕನವ ಮಾಡ್ದೆ, ಮಾಡಿದ್ರೆ ನಾಕು. ಊಟ ಮಾಡಿ ನೀವೇ. ಮಾಡ್ತೀನಿ ಮಾಡ್ತೀನಿ, ನೀನ್ ಮಾಡು. ನಿಮ್ಮ ಮಗನು ಊಟ ಮಾಡದೆ ಹೋದ್ರು ಕೋಪ ಮಾಡ್ಕೊಂಡು ಅಡ್ಗೆ ಮಾಡಿಲ್ಲ ಅಂತ. ಎಲ್ಲೋದನು ಬತ್ತಾನೆ ಉಣ್ತಾನೆ, ತಗೋ ಊಟ ಮಾಡಿ ನೀನು. ನಿಧಾನಕ್ಕೆ ಊಟ ಮಾಡವ, ಇನ್ನೊಸಿ ಯಾಕೋ ಬಂದು ಕೊಟ್ಟನು. ಬ್ಯಾಡಿ ಅತ್ತೆ, ಸಾಕು, ನೀವೋಗಿ ಊಟ ಮಾಡಿ. ಮಾಡ್ತೀನಿ ಮಾಡ್ತೀನಿ, ಯೋಚನೆ ಮಾಡ್ಬೇಡ, ಸುಮ್ನಿರು. ಸರಿ ಅತ್ತೆ, ನೀವು ಊಟ ಮಾಡೋಗಿ. ವೌ ನಿಂತ್ಕೋ. ಏನೇ ನಿನ್ಗೇನ್ ದಯಗೆ ಮೆಟ್ಕೊಂಡಿದೆ ಹೆಂಗೆ? ಯಾಕೆ ಹಿಂಗ್ ಆಡ್ತಿದಿ? ಅಲ್ಲ, ನೆನ್ನೆ ಗಂಟೆ ಕಂಡ್ರೆ ಉರ್ದು ಬೀಳ್ತಿದೆ, ಈಗ ನೋಡಿದ್ರೆ ಅಡುಗೆ ಮಾಡೋದೇನು, ಊಟ ಇಕ್ಕ ಬರೋದೇನು, ಅವ್ವ ಗಿವ್ವ ಅನ್ನೋದೇನು, ಏನವ ನಂಗೆ ಒಂದು ಅರ್ಥ ಆಯ್ತಲ್ಲ. ಕಾರಣ ಇಲ್ಲ, ಏನು ಮಾಡಕ್ಕಿಲ್ಲ ಕಣೆ ನಾನು. ಇನ್ನೊಸಿ ಹೊತ್ತು ನಿನಗೆ ಗೊತ್ತಾಯ್ತದ, ಸುಮ್ಮನಿರು. ಏನ್ ಮಾಡಿದಿ ಹೇಳವ? ನನ್ಗೆ ಹೇಳ್ದೆ ಏನೇನೋ ಮಾಡ್ತಾ ಇದೀಯ ನೀನು. ನಿನ್ಗೆ ಹೇಳಿದ್ರೆ ಸರಿ ಬರಕಿಲ್ಲ ಅನ್ಸ್ತು, ಅದಕ್ಕೆ ಕೆಲಸ ಆಗಗಂಟ ನಿನ್ಗೆ ಏನು ಹೇಳಿಲ್ಲ. ನೀನು ಸುಮ್ಮನೆ ಏನೇನೋ ಮಾತಾಡದೆ ನೋಡ್ತಾ ಇರೋ ಹಂಗೆ, ಏನೇನು ಮಾಡ್ತಾಳೆ ನಿಮ್ಮ ಅವ್ವ ಅಂತ. ಆಯ್ತು, ಈಗ ಏನ್ ಪ್ಲಾನ್ ಮಾಡಿದಿ ಹೇಳುವ? ಸುಮ್ಮನೆ ನೋಡ್ತಾ ಇರೋ ಹಂಗೆ ಹಸಿ ಹೊತ್ತು. ನಡಿ ನಡಿ. ಅವ್ವ ತಡ್ಕೊಳಕಾಯ್ತಿಲ್ಲ ನನಗೆ, ಅದು ಏನು ಮಾಡಿದಿ ಹೇಳವ? ಹಂಗೆ ನೋಡ್ತಾ ಇರೋನೆ, ಗೊತ್ತಾಯ್ತದ ಈಗ. ಹಸ್ ಯಪ್ಪ, ಯಾಕೆ ಹಿಂಗಾಯ್ತದ್ದು? ಅಮ್ಮ ಅಮ್ಮ ಅವ್ವ ಕಕ್ತಾಳಲ್ಲವ? ಇಷ್ಟ ತನಕ ಕೇಳ್ತಿದಲ್ಲ ಏನ್ ಮಾಡಿದಿ ಏನ್ ಮಾಡಿದಿ ಅಂತ. ನೋಡು ಮಾಡೀನೀಗ. ಏನ್ ಮಾಡ್ದವ? ವಾಂತಿ ಮಾಡ್ಕೊತಾಳಲ್ಲ. ಈಗ ತಿನ್ಸದ್ನಲ್ಲ ಊಟವ, ಅದ್ರಲ್ಲಿ ವಿಷ ಹಾಕಿದೆ ಕಣ್ಣೆ. ಹಾ, ಏನ್ ತಲೆಯವ ನಿಂದು? ಆಯ್ತು ನಡಿ ನಡಿ, ಅಲ್ಲಿ ಹಿಂದ್ಗಡೆ ಮನೆಗೆ ತಗೊಂಡೋಗಿ ಹಾಕ್ಬಿಡದ ಅವಳನ್ನ, ಅಲ್ಲೇ ಸಾಯ್ಲಂತೆ. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.